ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ಬಾರದ ಭವಂಗಳಲ್ಲಿ ಬಂದೆನಯ್ಯ, ಬಾರದ ಭವಂಗಳಲ್ಲಿ ಬಂದೆನಯ್ಯ, ಕಡೆ ಇಲ್ಲದ ತಾಪಂಗಳಲ್ಲಿ ನೊಂದು ನಿಮ್ಮ ಕರುಣೆಗೆ ಬಳಿಸಂದೆನಯ್ಯ. ಇದು ಕಾರಣ ಎನ್ನ ದೇವ ಚನ್ನಮಲ್ಲಿಕಾರ್ಜುನಂಗೆ ತನು ವನುವಾಗಿ ಮನ ಮಾರುವೋಗೆ, ಮತ್ತಿಲ್ಲದ ತವಕದ ಸ್ನೇಹಕ್ಕೆ ತೆರಹಿನ್ನೆಂತು ಹೇಳ ತಂದೆ. ಬಾರದ ಭವಂಗಳಲ್ಲಿ ಬಂದೆನಯ್ಯ, ಕಡೆಯಿಲ್ಲದ ತಾಪಂಗಳಲ್ಲಿ ನೊಂದು ನಿಮ್ಮ ಕರುಣೆಗೆ ಬಳಿಸಂದೆನಯ್ಯ. ಇದು ಕಾರಣ ಎನ್ನ ದೇವ ಚನ್ನಮಲ್ಲಿಕಾರ್ಜುನಂಗೆ ತನು ವನುವಾಗಿ ಮನ ಮಾರುವೋಗೆ, ಮತ್ತಿಲ್ಲದ ತವಕದ ಸ್ನೇಹಕ್ಕೆ ತೆರಹಿನ್ನೆಂತು ಹೇಳ ತಂದೆ. ನಾನು ಜನಿಸಿ ಬಂದದ್ದು ಒಂದೇ ಜನ್ಮವಲ್ಲ, ಬರಬಾರದ ಜೀವಿಗಳಲ್ಲೂ ಹುಟ್ಟಿ ಬಂದಿರುವೆನು. ಕೊನೆಯಿಲ್ಲದ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ತಾಪಗಳಲ್ಲಿ ನೊಂದಿರುವೆ. ಬೆಂದವಳಾಗಿ ನಿಮ್ಮ ಕರುಣೆಯನ್ನ ಬಯಸಿ ನಿಮ್ಮ ಹತ್ತಿರಕ್ಕೆ ಬಂದಿರುವೆ. ಈಗ ದೇವಾದಿ ದೇವನಾದ ಚನ್ನಮಲ್ಲಿಕಾರ್ಜುನನಿಗೆ ನನ್ನ ತನು ಮೀಸಲಾಗಿದೆ, ಮನಸ್ಸು ಮಾರಿ ಹೋಗಿದೆ, ಅಂದರೆ ಮನಸ್ಸು ಅವನ ವಶವಾಗಿದೆ. ದೇವ, ತನು ಮನಗಳು ನಿನ್ನಲ್ಲಿ ಕೂಡಿಕೊಂಡ ಬಳಿಕ ಆತುರಕ್ಕೆ ಅವಕಾಶವೇ ಇಲ್ಲ. ಹೀಗಾಗಿ ಸ್ನೇಹಕ್ಕೆ ಬೇರೆ ಕ್ರಮವೇ ಇಲ್ಲ. ನೀನೇ ಕರುಣಿಸಬೇಕು, ಇದುವೇ ನಿನ್ನ ಧರ್ಮ. ಬಾರದ ಭವಂಗಳಲ್ಲಿ ಬಂದೆನಯ್ಯ, ಕಡೆಯಿಲ್ಲದ ತಾಪಂಗಳಲ್ಲಿ ನೊಂದು ನಿಮ್ಮ ಕರುಣೆಗೆ ಬಳಿಸಂದೆನಯ್ಯ. ಇದು ಕಾರಣ ಎನ್ನ ದೇವ ಚನ್ನಮಲ್ಲಿಕಾರ್ಜುನಂಗೆ ತನು ವನುವಾಗಿ ಮನ ಮಾರುವೋಗೆ, ಮತ್ತಿಲ್ಲದ ತವಕದ ಸ್ನೇಹಕ್ಕೆ ತೆರಹಿನ್ನೆಂತು ಹೇಳ ತಂದೆ, ತೆರಹಿನ್ನೆಂತು ಹೇಳ ತಂದೆ.